ವೈಯಕ್ತಿಕವಾಗಿ ನನ್ನ ಮತ್ತು ಭಿಕ್ಷೆಯಿಂದ ತಂದದ್ದು ಎಲ್ಲ ಸೇರಿದರೆ ಸುಮಾರು 2.5 ಕೋಟಿಯಷ್ಟು ಖರ್ಚು ಮಾಡಿದ್ದೇನೆ. ಈಗ ಇದರ ಉದ್ದೇಶ, ಫಂಕ್ಷನ್ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸಂಸ್ಥೆನ ಕಟ್ಟಿದ್ದೇನೆ. ನಮ್ಮ ಜನಾಂಗದ ಶಕ್ತಿಯನ್ನು, ಪ್ರಜಾಪ್ರಭುತ್ವದಲ್ಲಿ ಜನಶಕ್ತಿಯೇ ಮುಖ್ಯ. ಆ ಜನಶಕ್ತಿಯನ್ನು ಸರ್ಕಾರದ ಅರಿವಿಗೆ, ಸರ್ಕಾರದ ಗಮನಕ್ಕೆ ತರಬೇಕು ನನ್ನ ಜೀವಮಾನದಲ್ಲಿ ಅಂತಕ್ಕಂಥ ಉದ್ದೇಶದಿಂದ ಈ ಉದ್ಘಾಟನಾ ಸಮಾರಂಭವನ್ನು ಗಾಣಿಗರ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಜನಾಂಗದ ಎಲ್ಲ ಹಿರಿಯ ಮುಖಂಡರುಗಳು ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಅದರಂತೆ ಎಲ್ಲ ನಮ್ಮ ಮುಖಂಡರುಗಳು ಮುಖ್ಯವಾಗಿ ಎಲ್ಲರೂ ಸೇರಿ ಎಲ್ಲ ಗ್ರಾಮಗಳಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯೂ ಅತ್ಯಂತ ಉತ್ಸಾಹ ಮತ್ತು ಸಂತೋಷದಿಂದ ಜನಾಂಗ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ನನಗೆ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ನೋಡಿದ್ರೆ ಒಂದು 50,000 ಜನ ಸೇರ್ಬೋದಾ ಅಂತಕ್ಕಂಥ ಒಂದು ಆಕಾಂಕ್ಷೆ, ಅಪೇಕ್ಷೆ ನಮ್ಮಲ್ಲಿದೆ. ಅದೇ ರೀತಿ ಜನಗಳ ಉತ್ಸಾಹನೂ ಸಹ ಬರ್ತಾ ಇದೆ. ಇದರ ಉದ್ದೇಶ ಇತರೆ ಜನಾಂಗದಾಗೆ ನಮ್ಮ ಜನಾಂಗದ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು, ಸರ್ಕಾರದ ಗಮನವನ್ನು ಸೆಳೀಬೇಕು. ಇದರಿಂದ ನಮ್ಮ ಜನಾಂಗದಕ್ಕೆ ಸರ್ಕಾರದಿಂದ ಆಗ್ತಕ್ಕಂಥ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ ಅಂತಕ್ಕಂಥದ್ದು ಇದು ನನ್ನ ಜೀವಮಾನದ ಒಂದು ಕೊನೆಯ ಆಸೆ. ಆ ಆಸೆಗೋಸ್ಕರವಾಗಿ ಈ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಬಾಂಧವರ ನಾಯಕರಲ್ಲಿ ಮನವಿ ಮಾಡಿದ್ದೇನೆ. ಅವರೆಲ್ಲರೂ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಜನಾಂಗದ ಬಂಧುಗಳಲ್ಲಿ ನನ್ನ ಮನವಿ ಮಾಡ್ತಕ್ಕಂಥದ್ದು, ಇತರೆ ಜನಾಂಗದವರು ಯಾವ ರೀತಿ ಒಗ್ಗಟ್ಟಿನಿಂದ ಮಠವನ್ನು ಬೆಳೆಸೋದಕ್ಕೆ, ಉಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೋ, ನಮ್ಮ ಜನಾಂಗದ ಅಭಿವೃದ್ಧಿಯ ದೃಷ್ಟಿಯಿಂದ ಮುಂದೆ ನಮ್ಮ ಜನಾಂಗದ ಉಳಿವಿಗಾಗಿ ಎಲ್ಲರೂ ಸಹ ಸೇರಿ ಈ ಮಠವನ್ನು ಉಳಿಸ್ತಕ್ಕಂಥದ್ದು, ಈ ಸಂಸ್ಥೆಯನ್ನು ಉಳಿಸ್ತಕ್ಕಂಥದ್ದು ಮಾಡೋದಕ್ಕೆ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಅವರ ಎಲ್ಲ ವೈಯಕ್ತಿಕ ವೈಮನಸ್ಸನ್ನು ಮರೆತು, ಇದು ನನ್ನ ಮಠ, ಇದು ನಮ್ಮ ಆಸ್ತಿ, ನಮ್ಮ ಜನಾಂಗದ ಆಸ್ತಿ ಅಂತಕ್ಕಂಥ ಭಾವನೆಯಿಂದ ಕೆಲಸವನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ಎಲ್ಲರಲ್ಲೂ ಸಹ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮತ್ತು ಒಳ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇದ್ದರೂ ಅದನ್ನೆಲ್ಲ ಮರೀಬೇಕು. ಮತ್ತು ಯುವಕರು ನೂರಾರು ಹತ್ತಾರು ಸಂಘಗಳನ್ನು ಮಾಡೋದ್ರ ಬದಲಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದಲೇ ಜನಾಂಗದ ಹಿತಕ್ಕೋಸ್ಕರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದು ನನ್ನ ಇಚ್ಛೆ ಇದೆ.